ಜಯಕರೆಟ್ ಪರಪ್ಪಾಡಿ ಬಡಗು ಮನೆ ದಿವಾಕರ ಚೌಟೆ ನೇರ್ಲು ಜನಕ್ಲೆ ಮದತ್ ಬಾರ ಬಲ್ಲಿ ನೇನೆ ಮಲ್ಪನೆ ಆಯ್ತು ಬೆದ್ದಾಲ ಬಂಡ ಇತ್ತು ಬರ್ತು ಮೂಜಿ ಸಾಲ ಆತೋಡು ಒಂಜಿ ಸಾಲ. ವಿಜಯಕರೆ ಹೊಸ್ಮಾರ್ ಸೂರ್ಯ ಶ್ರೀ ರತ್ನ ಸದಾಶಿವ ಶೆಟ್ಟರ್ನ ಒಂಜಿ ನಂಬರ್ ತೆರ್ಲು ಉಲ್ಲ ಕರೆಕ್ಟ್ ಉಲ್ಲ ಎರಡು ಕಂಬಳಕ್ಕೆ ಪುದರುಂಡು.
ಬರ್ತಾರೆ.
ಜಯ ಕರೆಕ್ಟ್ ವರಪಾಡಿ ತಗೊಳ್ಳರು ವಿಜಯ ಕರೆಕ್ಟ್ ಹೊಸ್ಮಾರ್ದು ಅಣ್ಣ ಪ್ರಬಲ ನಿಗ್ಲಿ. ಜಯಕರತ್ತ ಜಯಕರತ್ತ 11:52 ಜಯಕರತ್ತ ವರಪ್ಪಾಡಿ ಬಡಗುಮನೆ ದಿವಾಕರ ಚೌಟೆರ್ನ 11:52 11:76.
ಮುನ್ಕೊರ್ ದಿಲೀಪ್ ಈ ಕರೆಕ್ಟ್ ಬರೋಣ.
ಹಲೋ ಬೋಳದ ಗೊತ್ತದಾಗಲ್ಲ ರಂಜಾಳ ಕುದ್ದಾಡ್ದಾಗಲ್ಲ ಗಂತು ಬರ್ತಾರತ್ತೆ.
ಹಲೋ ಉಲ್ಲೇರು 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 ಉಲ್ಲೇರು.
ಐನ ಬೆರೀತ ಮಂಜೇಶ್ವರ ಉದ್ಯಾವರ ಪನ್ನೆ ಶರತ್ ಕುಮಾರ ನೇರ್ಲುಲ್ಲ ಹೊಸ್ಮಾರ್ ಸೂರಶ್ರೀ ಸದಾಶಿವ ಶೆಟ್ಟನ ರತ್ನ ಸದಾಶಿವ ಶೆಟ್ಟರ್ ನೇರ್ಲು ಗೆಡ್ದಲೆ ಬರುಡು.
ಅಣ್ಣ
ಪಲ್ಲೆ ಗೆಡ್ದಲೆ ಉಲ್ಲೇರತ್ತೆ
ಉಲ್ಲೇರು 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 ಉಲ್ಲೇರು.
ಅಣ್ಣ ಈ ಸುತ್ತುಡು ಬಿಡೋಡೆ ರೆಡ್ ಬಾಲ್ ದಗುಲ ದಾದಂದು ಗೊಬ್ಬನ ನಿಕೊಲ್ ರೆಡ್ ಬಾಲ್ ದಗುಲ.
ಜಯಕರೆ ಜಪ್ಪ ಮಂಕುದೋಡ ಗೊತ್ತಾಗ್ಲಿ ವಿಜಯಕರೆ ಹೊರಪಾಡಿ ಬಡಗುಮನ ತಗಲಿ. ವಿಜಯಕರತ್ತ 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 ಹೊರಪಾಡಿ ಬಡಗಮನ ದಿವಾಕರ್ ಚೌಟ್ರನರ್ಲು ಭಾಗವಹಿಸೈನ 22 ಜೊತೆ ನಾಬರ್ದ ಮಲ್ಲರ್ಲಡೆ ಸುರೂತ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದರೆ.
ಫೈನಲ್ ಪ್ರವೇಶ ಮಲ್ತನ ವರಪಾಡಿ ಬಡಗಮನೆ ದಿವಾಕರ್ ಚೌಟ್ರ ನೆರ್ಲೆಗಿಡೈನಾರು ಪಟ್ಟೆ ಗುರುಚರಣ್. 11:21, 11:70.
ಹೊಸ್ಮಾರು ಸೂರಶ್ರೀ ರತ್ನ ಸದಾಶಿವ ಶೆಟ್ಟರ್ನ ಎರಡ ನಂಬರ್ದಲ್ಲಿ ವಿಜಯ ಕರೆಟ್. ಬೋಳದ ಗೊತ್ತು ಸತೀಶ್ ಶೆಟ್ಟರ್ನ ಒಂದನೇ ನಂಬರ್ದಲ್ಲಿ ಜಯ ಕರೆಟ್. ಬೈಂದೂರು ವಿವೇಕ್ ಪೂಜಾರ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ನ ರಡ ನಂಬರ್ದಲ್ಲಿ ಎಂಗಡ ಬೇರೆ. ಬಾರಾಡಿ ನತೇಶ್ವರ ಬೋಳದ ಗೊತ್ತು ಸತೀಶ್ ಶೆಟ್ಟರ್ನ ಒಂದನೇ ನಂಬರ್ದಲ್ಲಿ ಎಂಗಡ ಬೇರೆ.
ಓ ಪೂರ
ಮಾತೆಲ್ಲ ಬೊಬ್ಬೆ ಬಂಡ ಆಪಂಡ.
ಆಪಂಡ ಎಂಗ್ಲನ್ ಚಾಪರ್ದ ಬರೋಡ ತುಳು ನಾಟಕಡೆ ಪುದರ್ ಪೋಯಿನರ್ ದೇವದಾಸ್ ಕಾಪಿಕಾಡ್ ವೇದಿಕೆ ಡುಲ್ಲೇರು. ಜಯಕರೆ ಬೋಲದ ಗುತ್ತು ಸತೀಶ್ ಶೆಟ್ಟರ್ ಒಂಜಿನ ಮಾತಾಡ್ಲಿಗೆ ವಿಜಯಕರೆ ಹೊರಪಾಡಿ ಬಡಗಮನ ದಿವಾಕರ್ ಚೌಟ್ರನರ್ಲಿಗೆ ನಾಯಕಮಲ್ಲ ವಿಭಾಗದ ಫೈನಲ್ ಸ್ಪರ್ಧೆ. ವಿಜಯ ಕರತ್ತ, ವಿಜಯ ಕರತ್ತ, ವಿಜಯ ಕರತ್ತ ವರಪಾಡಿ ಬಡಗಮನೆ ದಿವಾಕರ್ ಚೌಟ್ರನರ್ಲಿಗೆ ಜಪ್ಪಿನ ಮಗರು ಜಯ ವಿಜಯ ಜೋಡುಕರೆ ಕಮಲಕೂಟದ ನಾಯಕ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಜಪ್ಪಿನ ಮಗರು ಜಯ ವಿಜಯ ಜೋಡುಕರೆ ಕಮಲಕೂಟದ ನಾವರ್ದ ಮಲ್ಲ ವಿಭಾಗದ ರಡ್ಡನೇ ಬಹುಮಾನ. ಎರಡನೇ ಬಹುಮಾನದ ಬೋಳದ ಗೊತ್ತು ಸತೀಶ್ ಒಂದನೇ ನಂಬರ್ದಲ್ಲಿ ಗಿಡ ಬಾರಾಡಿ ನಟೇಶ್ವರ್. 11:37, 11:61. ಗೆಂದಿನಗಲಿಗೆ ಮಾತ್ರ ಚಪ್ಪಾಳೆ ತಾಟದ ಅಭಿನಂದಿಸಲೆ. ಬಪ್ಪರಂಚಿನ ಮಹಾತ ಪ್ರೇಕ್ಷಕರನಾಗಿಲ್ಲ ಬಹುಮಾನ ವಿತರಣಾ ಕಾರ್ಯಕ್ರಮ ಪಾಲ್ಪಡೆಯುವುದು ನಿಗಡ ವಿನಂತಿ ಮಾಡ್ತಾನ. ಬಹುಮಾನ ಪಡೆ ವರಪಾಡಿ ಬಡಗಮನ ದಿವಾಕರ್ ಚೌಡ್ರ ಬುಧವಾರ ಕರೆಕ್ಟ್. ಲಕ್ರಮಾದವರ ನಿವಾಸ ಈಶಾನ್ಯ ತುಕ್ರ ಬಂಡರು ಕಾಂತಾವಾರ ಕರೆಕ್ಟ್. ನಾಯರ್ನ ಮಲ್ಲ ವಿಭಾಗದ ಫೈನಲ್ ಸ್ಪರ್ಧೆ ಬುಧವಾರ ಕರೆಕ್ಟ, ಬುಧವಾರ ಕರೆಕ್ಟ. ವರಪಾಡಿ ಬಡಗುಮನೆ ದಿವಾಕರ್ ಚೌಟ್ರನಿರ್ಲಿಗೆ ಇತಿಹಾಸ ಪ್ರಸಿದ್ಧವಾಯಿನ ಅಯಕಳ ಭಾವದ ಕಾಂತಾಬಾರೆ ಬುಧಬಾರೆ ಜೋಡುಕರೆ ಕಂಬಳಕೂಟದ ನಾವರ್ದ ಮಲ್ಲ ವಿಭಾಗದ ಒಂದನೇ ಬಹುಮಾನ. 11:72, 12:36. ಒಂದನೇ ಬಹುಮಾನದ ವರಪಾಡಿ ಬಡಗು ಮನೆ ದಿವಾಕರ್ ಚೌಟ್ರನ ಎರ್ಲಿಗಿಡ ಪಟ್ಟೆ ಗುರುಚರಣರು.
ಕಾಂತಾಬಾರೆ ಕರೆಟ್ ಮತ್ತು ನಕ್ರಮೋದರ ನಿವಾಸ ಈಶಾನ್ಯ ತುಕ್ರ ಭಂಡಾರನಲ್ಲಿಗೆ ಇತಿಹಾಸ ಪ್ರಸಿದ್ಧ ಆಯ್ಕಳ ಭಾವದ ಕಾಂತಾಬಾರೆ ಬುಧಬಾರೆ ಜೋಡುಕರೆ ಕಮಲಕೂಟದ ನಾವರ್ದ ಮಲ್ಲ ವಿಭಾಗದ ರಡ್ಡನೇ ಬಹುಮಾನ. ರಡ್ಡನೇ ಬಹುಮಾನ.
ಕೋಟಿಕ್ಕರೆ ಕೊಂಡಾಣಗೆ ಚೆನ್ನೈಕರೆ ಸಾಂತೋರ್ಗು. ಚೆನ್ನೈ ಕರುತ್ತ ಚೆನ್ನೈ ಕರುತ್ತ ಸಾಂತೂರು ಬೈಲು ಮನೆ ವಿಜಯ್ ಕುಮಾರ್ ಶೆಟ್ಟರ್ನ ಎರಡನೇ ನಂಬರ್ ದಿರ್ಲು ಭಾಗವಹಿಸೈನ 30 ಜೊತೆ ನಾವರದ ಮಲ್ಲರ್ಲೆಡ್ 30ನೇ ವರ್ಷದ ಅಡವನಂದಿ ಕೂರ್ದ ಕೋಟಿ ಚೆನ್ನಯ್ಯ ಜೋಡುಕರೆ ಕಮಲಕೂಟದ ನಾವರದ ಮಲ್ಲ ವಿಭಾಗದ ಫೈನಲ್ ಪ್ರವೇಶ ಮಲ್ದರೆ. 12:03 12:67. ಸಾಂತೂರು ಬೈಲುವನೆ ವಿಜಯ್ ಕುಮಾರ್ ಶೆಟ್ಟರ್ ಎರಡನೇ ನಂಬರ್ದಲ್ಲಿ ಗಿಡ ಏನಾರು ನಕ್ರೆ ಪವನ್ ಮಡಿವಾಳರು. ಫೈನಲ್ ಪ್ರವೇಶ ಮಲ್ದನ ನಾವರ್ತ ಮಲ್ಲ ವಿಭಾಗದ ಇರುವೈಲ್ ಪಾಂಡಿಲ ಬಾಡ ಪೂಜಾರ್ಲ ಸಾಂತೂರು ಬೈಲ್ವನ ವಿಜಯ್ ಕುಮಾರ್ ಶೆಟ್ಟರ್ನ ಎರಡನೇ ನಂಬರ್ ದಿರಲಿಲ್ಲ. ಫೈನಲ್ the ಕರೆದೆಪ್ಪರ ಬರಡು. ಇರುವೈಲ್ ಪಾಣಿಲ ವಾಡಭೂಷಾರನ ಎ, ಸಾಂತೂರು ಬೈಲ್ಮನೆ ವಿಜಯ್ ಕುಮಾರ್ ಶೆಟ್ಟರ್ನ ಬಿ.
ಕೊಡ್ತಾರೆ ಇರುವೈಲು ಪಾಣಿಲದ ಲಕ್ಷ್ಮಣ ಕರೆಟ್ ರಾಮ ಕರೆಟ್ ಗುರುಪುರ ಕಾರಮುಗರ ಗೊತ್ತು ಎಸ್ ಜಗದೀಶ್ ಆಳ್ವೆರ್ನೆರ್ಲು ನಾಯರ್ದ ಮಲ್ಲ ವಿಭಾಗದ ಫೈನಲ್ ಸ್ಪರ್ಧೆ. ರಾಮ ಕರೆತ್ತ ರಾಮ ಕರೆತ್ತ ರಾಮ ಕರೆತ ಗುರುಪುರ ಕಾರಮುಗರ ಗೊತ್ತು ಎಸ್ ಜಗದೀಶ್ ಆಳ್ವೆರ್ನೆರ್ಲೆಗೆ ಆಜನೇ ವರ್ಷದ ಮಂಗಳೂರದ ರಾಮ ಲಕ್ಷ್ಮಣ ಜೋಡುಕರೆ ಕಂಬಳಕೂಟದ ನಾಯರದ ಮಲ್ಲ ವಿಭಾಗದ ಒಂದನೇ ಬಹುಮಾನ. 11:68 11:71. ಲಕ್ಷ್ಮಣ ಕರೆಟ್ ಬತ್ತನ ಇರುವೈಲ್ ಪಾಣಿಲ ಬಾಳಪೂಜಾರನ ಒಂದನೇ ನಂಬರ್ದಲ್ಲಿಗೆ ನಾಯರದ ಮಲ್ಲ ವಿಭಾಗದ ಇನಿದ ಕೂಟದ ರಡ್ಡನೇ ಬಹುಮಾನ.
ಒಂದನೇ ಬಹುಮಾನದ ತೀರ್ಪು ಪಡೆಯನ ಗುರುಪುರ ಕಾರಮಗರ್ ಗೊತ್ತು ಎಸ್ ಜಗದೀಶ್ ಆಳ್ವೇರ್ನ ನಾಯರದ ಮಲ್ಲೇರ್ನ ಗಿಡನಾರೆ ನಕ್ರೆ ಪವನ್ ಮಡಿವಾಳ್ರು. ಎರಡನೇ ಬಹುಮಾನದ ತೀರ್ಪು ಪಡೆಯನ ಇರುವಲ್ ಪಾಣಿಲ ಬಾಳ ಪೂಜಾರ್ನ ಒಂದನೇ ನಂಬರ್ ಗಿಡನಾರು ಬೈಂದೂರು ವಿವೇಕ್ ಪೂಜಾರ್. 0.03 ಅನ್ನವರ ಜೋರ್ದ ಚಪ್ಪಾಳೆ ಕೊರಡು ನಾಳೆ ಇರ್ಲಿಲ್ಲ.
ಜೋರು.
ಕಣ್ಣಿಗೆ ಪರ್ಬ ಅಂದ್ ಪಂಡಂದು ಸಮದಂಡಿಯರ್ಲು ಒಂದನೇ ಎರಡನೇ ಬಹುಮಾನದ ತೀರ್ಪು ಬೇತೆ ಅಂಡ.